ಪಂಜಾಬ್ನಲ್ಲಿ ಭೀಕರ ಪ್ರವಾಹ, ನೀರು ಪಾಲಾದ ಸಾವಿರ ಹಳ್ಳಿಗಳು, ಸಾಲಗಾರ ರಾಜ್ಯಕ್ಕೆ ಭಾರಿ ಶಾಕ್. ನಮಸ್ಕಾರ ಸ್ನೇಹಿತರೆ, ಭಾರತದ ಕೃಷಿ ರಾಜ್ಯ ಗೋಧಿ ಕಣಜ ಅಂತ ಕರೆಯಲಾಗ್ತಾ ಇದ್ದ ಪಂಜಾಬ್ಗೆ ಭಾರಿ ದೊಡ್ಡ ಆಘಾತ ಆಗಿದೆ. 4 ದಶಕಗಳಲ್ಲೇ ಕಂಡು ಕೇಳರಿಯದ ಪ್ರವಾಹ ಎದ್ದಿದ್ದು ಇಡೀ ರಾಜ್ಯಕ್ಕೆ ಎಮರ್ಜೆನ್ಸಿ ಘೋಷಿಸಲಾಗಿದೆ. ಪಂಜಾಬ್ನ ಎಲ್ಲ 23 ಜಿಲ್ಲೆಗಳಲ್ಲೂ ಕೂಡ ನೀರು ನುಗ್ಗಿದೆ. ಲಕ್ಷಾಂತರ ಜನ ಬೀದಿ ಪಾಲಾಗಿದ್ದಾರೆ. ಪರಿಸ್ಥಿತಿ ಯಾವ ಮಟ್ಟಕ್ಕೆ ಹಾಳಾಗಿದೆ ಅಂದರೆ, ಮೇಯಕ್ಕೆ ಹೋಗಿದ್ದ ಎಮ್ಮೆ ಹಸುಗಳು ಪ್ರವಾಹಕ್ಕೆ ಸಿಲುಕಿ ಕೊಚ್ಚಿ ಹೋಗೋ ದೃಶ್ಯಗಳು ವೈರಲ್ ಆಗ್ತಿವೆ. ಕಾಡು ಪ್ರಾಣಿಗಳು, ಚಿರತೆಯ ಶವ ಎಲ್ಲ ತೇಲಿ ಬರ್ತಾ ಇದೆ. ಕೃಷಿ ಭೂಮಿಗಳು ನದಿಯಂತಾಗಿದ್ದು ಪಂಜಾಬ್ನ 5 ನದಿಗಳು ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇವೆ. ಹತ್ತಾರು ಜನರ ಪ್ರಾಣ ಹೋಗಿದೆ. ಕೇಂದ್ರ ಸರ್ಕಾರ ಕೂಡ ತುರ್ತು ಕ್ರಮಕ್ಕೆ ಮುಂದಾಗಿದೆ. ಮೊದಲೇ ಸಾಲಗಾರ ರಾಜ್ಯವಾಗಿ ಆರ್ಥಿಕವಾಗಿ ಒದ್ದಾಡ್ತಾ ಇದ್ದ ಪಂಜಾಬ್ನಲ್ಲಿ ಅಲ್ಲಿನ ಆಧಾರ ಸ್ತಂಭ ಅಂದರೆ ಸ್ನೇಹಿತರೆ ಕೃಷಿ ಆಗಿತ್ತು. ಅದಕ್ಕೇನೆ ಅಪಾಯ ಬಂದಿದೆ. ರಾಜ್ಯಕ್ಕೆ ದಿವಾಳಿ ಭೀತಿ ಶುರುವಾಗಿದೆ. ಅಷ್ಟೇ ಅಲ್ಲ, ಪಂಜಾಬ್ನ ಈ ಪ್ರವಾಹದಿಂದ ದೇಶದ ಆಹಾರ ಭದ್ರತೆಗೂ ಸಮಸ್ಯೆ ಆಗಬಹುದನ್ನೋ ಕಳವಳ ವ್ಯಕ್ತವಾಗ್ತಿದೆ. ಬನ್ನಿ, ಪಂಜಾಬ್ನಲ್ಲಿ ಏನಾಗ್ತಿದೆ, ಇಡೀ ರಾಜ್ಯಕ್ಕೆ ನೀರು ನುಗ್ಗೋಕೆ ಏನು ಕಾರಣ, ಸದ್ಯ ಅಲ್ಲಿನ ಪರಿಸ್ಥಿತಿಯನ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತಿದ್ದಾರೆ ಅಂತ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಮುಳುಗಿದ ಪಂಜಾಬ್, ಎಲ್ಲೆಲ್ಲೂ ನೀರು. ಸ್ನೇಹಿತರೆ, ಕಳೆದ ಕೆಲ ದಿನಗಳಿಂದ ಹಿಮಾಲಯನ್ ರೇಂಜ್ನಲ್ಲಿ ಭಾರೀ ಪ್ರಮಾಣದ ಮಳೆ ಸುರಿತಿರೋದು ನಿಮಗೆ ಗೊತ್ತು. ಪಾಕಿಸ್ತಾನದಲ್ಲಂತೂ ಇದರಿಂದ ದೊಡ್ಡ ಹಾನಿಯಾಗಿದೆ. ಹತ್ತತ್ರ 1000 ಜನ ಮೃತಪಟ್ಟಿದ್ದಾರೆ ಪಾಕ್ ಸೈಡ್ನಲ್ಲಿ. ಪಾಕಿಸ್ತಾನ ಪಂಜಾಬ್ನಲ್ಲೂ ಭಾರೀ ಹಾನಿಯಾಗಿದೆ. ಈ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಈಗ ಅದೇ ಸ್ಥಿತಿ ನಮ್ಮ ಸೈಡ್ನ ಪಂಜಾಬ್ನಲ್ಲೂ ಆಗ್ತಾ ಇದೆ. ಪಂಜಾಬ್ನ ಜಿಲ್ಲೆ ಜಿಲ್ಲೆಗಳಿಗೂ ನೀರು ನುಗ್ಗಿದೆ. ಲಕ್ಷಾಂತರ ಮನೆಗಳಿಗೆ ಹಾನಿಯಾಗಿದೆ. ಆದರೆ ಸ್ವಲ್ಪ ತಯಾರಿ ಮತ್ತು ಪ್ರವಾಹಕ್ಕೆ ಪ್ರತಿಕ್ರಿಯೆ ಕೊಡೋ ವಿಚಾರದಲ್ಲಿ ನಾವು ಪಾಕಿಗಳಿಗಿಂತ ಬೆಟರ್ ಇರೋ ಪರಿಣಾಮ ನಮ್ಮಲ್ಲಿ ಆ ಪರಿ ಸಾವು ನೋವು ಈ ಕ್ಷಣಕ್ಕೆ ಆಗದೇ ಇರ್ಬೋದು. ಆದರೆ ಆಸ್ತಿ ಪಾಸ್ತಿ ಹಾನಿಯಾಗಿದೆ, ಜನಕ್ಕೆ ಬಹಳ ಕಷ್ಟ ಆಗಿದೆ. ಪಂಜಾಬ್ ಗಾತ್ರದಲ್ಲಿ ಚಿಕ್ಕದಾಗಿದ್ರೂ 3.25 ಕೋಟಿ ಜನ ವಾಸ ಮಾಡ್ತಾರೆ. ಜೊತೆಗೆ ಪ್ರಾಕೃತಿಕವಾಗಿಯೂ ಅದು ಸೆನ್ಸಿಟಿವ್ ಜಾಗ. ದೊಡ್ಡ ದೊಡ್ಡ 5 ನದಿಗಳು ಹರಿತವೆ. ಅಂತ ರಾಜ್ಯಕ್ಕೆ ಭಯಾನಕ ಪ್ರವಾಹ ಅಪ್ಪಳಿಸಿದೆ. ಇದುವರೆಗಿನ ಲೆಕ್ಕಾಚಾರದ ಪ್ರಕಾರ 1018 ಹಳ್ಳಿಗಳಿಗೆ ನೀರು ನುಗ್ಗಿದೆ. ನುಗ್ಗೋದಂದ್ರೆ ಅಡಿಗಳ ಮಟ್ಟಕ್ಕೆ ನೀರು ಸಂಪೂರ್ಣ ಬಂದು ನಿಂತ್ಕೊಂಡಿದೆ. 1400 ಹಳ್ಳಿಗಳನ್ನು ಪ್ರವಾಹ ಪೀಡಿತ ಅಂತ ಗುರುತಿಸಲಾಗಿದೆ. ಸರ್ಕಾರಿ ಮಾಹಿತಿ ಪ್ರಕಾರ ಇದುವರೆಗೂ 20,000 ಜನರನ್ನ ಅಪಾಯಕಾರಿ ಸ್ಥಳಗಳಿಂದ, ಅಂದರೆ ನೀರ್ ಮಧ್ಯೆ ಸಿಕ್ಕಾಕೊಂಡವರನ್ನ ಹಾಗೂ ನದಿ ನಿರ್ಮಿತ ದ್ವೀಪಗಳಲ್ಲಿ, ನದಿಗಳ ಕೆಲವೊಂದು ಸಣ್ಣ ಸಣ್ಣ ದ್ವೀಪ ಆಗುತ್ತಲ್ಲ, ಅಂಥ ಜಾಗಗಳಲ್ಲಿ ಇದ್ದವರನ್ನ ರಕ್ಷಣೆ ಮಾಡಲಾಗ್ತಿದೆ. ಎಲ್ಲ ಮುಳುಗಿ ಹೋಗ್ತಿದೆ ಅಲ್ಲೆಲ್ಲ. 3.5 ಲಕ್ಷ ಹೆಕ್ಟೇರ್ ಕೃಷಿ ಭೂಮಿ ನಾಶ ಆಗಿದೆ. ಪಂಜಾಬ್ನ 5 ನದಿಗಳು ಅಂದರೆ ಸಟ್ಲೆಜ್, ಬಿಯಾಸ್, ರಾವಿ, ಚೆನಾಬ್, ಜೇಲಂ ನದಿಗಳು ತಮ್ಮ ಪಥವನ್ನು ಸಿಕ್ಕ ಸಿಕ್ಕ ಕಡೆ ವಿಸ್ತರಿಸಿಕೊಂಡು ನುಗ್ತಾ ಇದ್ದಾವೆ ಊರಿಗೆಲ್ಲ. ಅಷ್ಟೇ ಅಲ್ಲ, 1988ರ ನಂತರ ಇಂಥ ಶೋಚನೀಯ ಪರಿಸ್ಥಿತಿ ಬಂದಿದೆ. ಆಗಸ್ಟ್ ತಿಂಗಳಲ್ಲಿ ಇಡೀ ಪಂಜಾಬ್ನಲ್ಲಿ ಸರಾಸರಿ 253.7 ಮಿಲಿಮೀಟರ್ ಮಳೆಯಾಗಿದೆ. ಇದು ಪಂಜಾಬ್ಗೆ ತುಂಬ ದೊಡ್ಡ ನಂಬರ್. ಯಾಕಂದರೆ ನಾರ್ಮಲ್ ಆಗಿ 146 ಮಿಲಿಮೀಟರ್ ಮಾತ್ರ ಮಳೆಯಾಗ್ತಿತ್ತು. ಈಗ 74% ಜಂಪ್ ಆಗಿದೆ ಮಳೆಯಲ್ಲಿ ಸೇಮ್ ಡ್ಯೂರೇಷನಲ್ಲಿ. ಕೆಲ ಪ್ರದೇಶದಲ್ಲಿ ಇನ್ನೂ ಹೆಚ್ಚು ಮಳೆ ಸುರಿದಿದೆ. ಪಠಾಣ್ಕೋಟ್ನಲ್ಲಿ ನಾರ್ಮಲ್ಗಿಂತ 152% ಜಾಸ್ತಿ ಮಳೆ, 944.2 ಮಿಲಿಮೀಟರ್ ಮಳೆಯಾಗಿದೆ ಅಲ್ಲಿ ಪಠಾಣ್ಕೋಟ್. ಗುರುದಾಸ್ಪುರ್ನಲ್ಲಿ 577 ಮಿಲಿಮೀಟರ್ ಮಳೆ, ಇದು 181% ಇನ್ಕ್ರೀಸ್. ಹೋಶಿಯಾರ್ಪುರ್ನಲ್ಲಿ 360 ಮಿಲಿಮೀಟರ್ ಮಳೆ, ಇದು 74% ಇನ್ಕ್ರೀಸ್. ಅಮೃತ್ಸರದಲ್ಲಿ 226 ಮಿಲಿಮೀಟರ್ ಮಳೆ, 40% ಅಬೋವ್ ನಾರ್ಮಲ್ ಇದು. ಫಿರೋಜ್ಪುರ್ನಲ್ಲಿ 170 ಮಿಲಿಮೀಟರ್ ಮಳೆಯಾಗಿದೆ, ಇದು 129% ಅಬೋವ್ ನಾರ್ಮಲ್. ಫಾಜಿಲ್ಕಾದಲ್ಲಿ 146 ಮಿಲಿಮೀಟರ್ ಮಳೆಯಾಗಿದೆ, ಇದು 115% ಅಬೋವ್ ನಾರ್ಮಲ್ ರೇಂಜ್ ಇದು. ತರ್ನ್ ತಾರನ್ನಲ್ಲಿ 208 ಮಿಲಿಮೀಟರ್ ಮಳೆಯಾಗಿದೆ, 139% ಇನ್ಕ್ರೀಸ್ ಇದು. ಅಷ್ಟೇ ಅಲ್ಲ, ಇದುವರೆಗೂ 30 ಜನ ಮೃತಪಟ್ಟಿದ್ದಾರೆ. ಹಾಗೆ ಅನೇಕ ಕಡೆ ಜನ ಮಿಸ್ ಆಗಿದ್ದಾರೆ. ಬರ್ನಾಲಾ, ಹೋಶಿಯಾರ್ಪುರ್, ಲುಧಿಯಾನ, ಮಾನ್ಸಾ, ರೂಪ್ನಾನಗರ್, ಬಠಿಂಡಾ, ಗುರುದಾಸ್ಪುರ್, ಪಟಿಯಾಲ, ಮೊಹಾಲಿ ಹಾಗೂ ಸಾಂಗ್ರೂರ್ ಭಾಗದಲ್ಲಿ ಹೆಚ್ಚಿನ ಪ್ರವಾಹ ಉಂಟಾಗಿದೆ. ಕೆಲ ಕಡೆ ಯಾವ ರೀತಿ ಪರಿಸ್ಥಿತಿ ಆಗಿದೆ ಅಂದರೆ ಕಾಡು ಊರು ಏನು ಸಿಗುತ್ತೆ ಎಲ್ಲವನ್ನ ಕೊಚ್ಕೊಂಡು ಹೋಗ್ತಾ ಇದೆ ಪ್ರವಾಹ. ಸದ್ಯ NDRF, SDRF, army, BSF ಹಾಗೆ NGOಗಳು, ಸ್ವಯಂ ಸೇವಕರು ಎಲ್ಲ ರಕ್ಷಣಾ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಹಾನಿ ಪರಿಶೀಲಿಸೋಕೆ ಮತ್ತು ಮೆಡಿಸಿನ್ ಡೆಲಿವರ್ ಮಾಡೋಕೆ ಡ್ರೋನ್ಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಹತ್ತಾರು ಟೀಮ್ಗಳನ್ನು ಸನ್ನದ್ಧ ಸ್ಥಿತಿಯಲ್ಲಿ ಇಡಲಾಗಿದೆ. ಮಳೆ ಇನ್ನೂ ಹೆಚ್ಚಾಗೋ ಭೀತಿ ಇರೋದ್ರಿಂದ ಸಾವಿರಾರು ಜನರಿಗೆ ಗಂಜಿ ಕೇಂದ್ರದಲ್ಲಿ ಊಟ ವಸತಿ ಕೊಡಲಾಗ್ತಿದೆ. ನೂರಾರು ಜನರನ್ನು ಸಣ್ಣ ಪುಟ್ಟ ಜಾಗಗಳಲ್ಲಿ ಹಾಕಿ ತುಂಬಿ ಅಲ್ಲಿ ಸ್ವಚ್ಛತೆ, ಆಹಾರ, ನೈರ್ಮಲ್ಯ ಬಹಳ ಆತಂಕದ ಪರಿಸ್ಥಿತಿ ಇದೆ. ನೆಕ್ಸ್ಟ್ ಹೆಲ್ತ್ ಪ್ಯಾಂಡಮಿಕ್ ಉಂಟಾಗ್ಬೋದು ಅನ್ನೋ ಭಯ ಇದೆ ಅಲ್ಲಿ. 77 ರಿಲೀಫ್ ಕ್ಯಾಂಪ್ ನಿರ್ಮಾಣ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಅಗತ್ಯ ಪರಿಹಾರ ಕೊಡೋದಾಗಿ, ನೆರವು ಕೊಡೋದಾಗಿ ಹೇಳಿದೆ. PM Narendra Modi SCO ಶೃಂಗಸಭೆಯಿಂದ ಬಂದ ತಕ್ಷಣ, ಲ್ಯಾಂಡ್ ಆದ ತಕ್ಷಣ ಮೊದಲು ಪಂಜಾಬ್ CM Bhagwant ಮಾನ್ಗೆ ಕಾಲ್ ಮಾಡಿ ಮಾತನಾಡಿದರು. ಅದಾದಮೇಲೆ ನಿರಂತರವಾಗಿ ಕೇಂದ್ರ ಸರ್ಕಾರ, ಪಂಜಾಬ್ ಸರ್ಕಾರ ಟಚ್ಚಲ್ಲಿದ್ದಾರೆ. ಇತ್ತ ಪಂಜಾಬ್ನ ಆಪ್ ಶಾಸಕರು, ಮಂತ್ರಿಗಳು ಎಲ್ಲರೂ ತಮ್ಮ ಒಂದು ತಿಂಗಳ ಸಂಬಳ ಕೊಡೋದಾಗಿ ಹೇಳಿದ್ದಾರೆ. ಕೇಂದ್ರ ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಪಂಜಾಬ್ಗೆ ಭೇಟಿ ಕೊಡ್ತಿದ್ದಾರೆ. ಇನ್ನು ಪಂಜಾಬ್ CM ಕೇಂದ್ರ ಸರ್ಕಾರದಿಂದ 60,000 ಕೋಟಿ ರೂಪಾಯಿ ಪರಿಹಾರ ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಕ್ರಿಕೆಟಿಗರು, ಸೆಲೆಬ್ರಿಟಿಗಳೆಲ್ಲ ಪೋಸ್ಟ್ ಹಾಕ್ತಿದ್ದಾರೆ. ಹರ್ಭಜನ್ ಸಿಂಗ್ ಅಂತೂ ಪೋಸ್ಟ್ ಹಾಕಿ ದಯವಿಟ್ಟು ಸಹಾಯ ಮಾಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. PM Narendra Modi ಅವ್ರನ್ನ ಟ್ಯಾಗ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಹಾಗೂ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಮಾನವೀಯ ಫೋಟೋ ಒಂದನ್ನು ಹಾಕಿ, ಮನಕಲುಕೋ ಫೋಟೋ ಒಂದನ್ನು ಹಾಕಿ ಹರ್ಭಜನ್ ಸಿಂಗ್, ಆ ರೀತಿ ತುಂಬ ಜನ ಕೇಳ್ತಿದ್ದಾರೆ. ಪ್ರವಾಹಕ್ಕೆ ಕಾರಣ ಏನು? ಮೊದಲಿಗೆ ವಿಪರೀತ ಮಳೆ ಮತ್ತು ಅದನ್ನು ತಡೆಯೋಕೆ ವ್ಯವಸ್ಥೆ ಇಲ್ಲದೆ ಇರೋದು. ಹಿಮಾಲಯದಲ್ಲಿ ಮಳೆ ಆಗ್ತಿರೋ ಪರಿಣಾಮ ಒಳಹರಿವು ಹೆಚ್ಚಾಗಿದೆ. ಆದರೆ ಇದನ್ನು ತಡೆಯೋಕೆ ವ್ಯವಸ್ಥೆ ಇಲ್ಲ. ಡ್ಯಾಮ್ಗಳಿದ್ರೂ ಸಾಮರ್ಥ್ಯ ಮಾತ್ರ ತುಂಬ ಕಮ್ಮಿ ಇದೆ. ಹಳೆ ಡ್ಯಾಮ್ಗಳು, ಹಾಗೆ ಅವೈಜ್ಞಾನಿಕವಾಗಿ ನಿರ್ಮಿಸಿರೋ ಮನೆಗಳು, ನದಿಯ ಅಕ್ಕಪಕ್ಕದಲ್ಲೇ ಜನವಸತಿ ಕಟ್ಟಡಗಳು ತುಂಬ ಪ್ರಾಬ್ಲಮ್ ಮಾಡ್ತಿದ್ದಾವೆ. ಕಳೆದ 3-4 ದಶಕದಲ್ಲಿ ಊರುಗಳು ನದಿ ಹತ್ರಕ್ಕೂ ಬೆಳೆದುಬಿಟ್ಟಿವೆ. ಕ್ಲೈಮೇಟ್ ಚೇಂಜ್ ಕೂಡ ಇದರಲ್ಲಿ ಮೇಜರ್ ಪಾತ್ರ ನಿಭಾಯಿಸ್ತಾ ಇದೆ. ಆತಂಕದಲ್ಲಿ ಪಂಜಾಬ್. ಇನ್ನು ಸ್ನೇಹಿತರೆ, ಈ ಮಳೆ ಮತ್ತು ಪ್ರವಾಹದಿಂದ ಪಂಜಾಬ್ನ ಆರ್ಥಿಕತೆ ಮತ್ತು ದೇಶದ ಆಹಾರ ಭದ್ರತೆ ಬಗ್ಗೆ ಕೂಡ ಕಳವಳ ವ್ಯಕ್ತವಾಗ್ತಿದೆ. ಯಾಕಂದರೆ ಪಂಜಾಬ್ ದೇಶದ ಕೃಷಿಯಲ್ಲಿ ಮುಖ್ಯ ರಾಜ್ಯ. ದೇಶಕ್ಕೆ ಬೇಕಾಗಿರೋ 22% ಗೋಧಿ ಮತ್ತು 10% ಭತ್ತ ಈ ಒಂದು ಸ್ಟೇಟ್ ಬೆಳೆಯುತ್ತೆ, ಚಿಕ್ಕ ರಾಜ್ಯ. ಅಷ್ಟೇ ಅಲ್ಲ, ಭಾರತ 2024-25ರಲ್ಲಿ $5.87 ಬಿಲಿಯನ್ ಮೊತ್ತದಲ್ಲಿ ಬಾಸ್ಮತಿ ಅಕ್ಕಿಯನ್ನು ರಫ್ತು ಮಾಡಿತ್ತು. ಅದರಲ್ಲಿ ಪಂಜಾಬ್ ಪಾಲು $2.35 ಬಿಲಿಯನ್. ದೇಶದ 40% ಬಾಸ್ಮತಿ ರೈಸ್ ಎಕ್ಸ್ಪೋರ್ಟ್ ಪಂಜಾಬೇ ಮಾಡುತ್ತೆ. 2024ರಿಂದ 25ರ ನಡುವೆ 60 ಲಕ್ಷ ಮೆಟ್ರಿಕ್ ಟನ್ನಷ್ಟು ಬಾಸ್ಮತಿ ಅಕ್ಕಿ ರಫ್ತಾಗಿತ್ತು. ಪಂಜಾಬ್ನ ರೈತ ಕುಟುಂಬಗಳು ಇದನ್ನೇ ನಂಬ್ಕೊಂಡಿದ್ರು. ಈಗ ಪಂಜಾಬ್ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕುವ ಆತಂಕ ಎದ್ದಿದೆ. ಈಗ ಆಲ್ರೆಡಿ ಸಾಲ ಕೂಡ ವಿಪರೀತ ಆಗಿದೆ. ಒಂದು ಕಾಲದಲ್ಲಿ ಶ್ರೀಮಂತ ರಾಜ್ಯ ಆಗಿದ್ರು. 90ರ ದಶಕದಲ್ಲಿ ನ್ಯಾಷನಲ್ ಆವರೇಜ್ಗಿಂತ GDP ಅವರು ವೇಗವಾಗಿ ಬೆಳೀತಾ ಇದ್ರು ಕೃಷಿ ಬೂಮ್ ಆದಾಗ. ಆದರೆ ಈಗ ಎಲ್ಲ ಬದಲಾಗಿದೆ. 2015ರಿಂದ 2022ರ ಅವಧಿಯಲ್ಲಿ ಭಾರತದ ಎಕಾನಮಿ ಸರಾಸರಿ 5.67%ನಲ್ಲಿ ಗ್ರೋತ್ ಆಗ್ತಿದ್ರೆ, ಪಂಜಾಬ್ದು ಬರೀ 4.67% ಗ್ರೋತ್ ರೇಟ್ ಇದೆ. ಅಗ್ರಿಕಲ್ಚರ್ ಕೂಡ ಹಿನ್ನಡೆಯನ್ನು ಕಾಣ್ತಾ ಇದೆ. ಬೇರೆ ರಾಜ್ಯಗಳು ಪಂಜಾಬ್ಗಿಂತ ಮುಂದಕ್ಕೆ ಹೋಗ್ಬಿಟ್ಟಿದಾವೆ ಈಗ. ಆದರೂ ಕೂಡ ಇವರು ಇನ್ನೂ ಕೂಡ ಅಕ್ಕಿ ಗೋಧಿಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ಅದರ ಪರಿಣಾಮ ತುಂಬ ಡಿಪೆಂಡೆನ್ಸಿ ಕೃಷಿ ಮೇಲಿದೆ. ಅದರಿಂದ ಜಾಸ್ತಿ ಇನ್ಕಮ್ ಹುಟ್ಟುತ್ತಾ ಇಲ್ಲ, ಬಟ್ ಡಿಪೆಂಡೆನ್ಸಿ ಅದ್ರ ಮೇಲೆ ಜಾಸ್ತಿ ಇದೆ. 2025ರ ನೀತಿ ಆಯೋಗದ ಮಾಹಿತಿ ಪ್ರಕಾರ GDPಯ 46% ಸಾಲ ಇದೆ ಅವ್ರದ್ದು. 4.17 ಲಕ್ಷ ಕೋಟಿ ರೂಪಾಯಿ ಸಾಲ ಮೈ ಮೇಲೆ ಹಾಕೊಂಡಿದ್ದಾರೆ. ಸರ್ವೆ ಪ್ರಕಾರ 75% ಪಂಜಾಬಿಗಳಿಗೆ ತಮ್ಮ ಮಕ್ಕಳು ಕೃಷಿ ಕ್ಷೇತ್ರದಲ್ಲಿರೋದು ಇಷ್ಟ ಇಲ್ಲ. ಆದರೆ ಇದನ್ನು ಬಿಟ್ಟು ಬೇರೆ ಹೋಗೋಕ್ಕೂ ಅಲ್ಲಿ ಜಾಸ್ತಿ ವ್ಯವಸ್ಥೆ ಅವರು ಮಾಡ್ಕೊಳ್ತಿಲ್ಲ. ಕೃಷಿ ಸುಧಾರಣೆ ತರೋಣ ಅಂತ ಹೊರಟ್ರೆ ಪ್ರತಿಭಟನೆ ಮಾಡಿ ಗಲಾಟೆ ಮಾಡಿ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಸಿದ್ದಾರೆ. ನಿರುದ್ಯೋಗ, ಸಾಲ ಎಲ್ಲವೂ ದೇಶದ ಆವರೇಜ್ಗಿಂತ ಹೆಚ್ಚಿದೆ. ಒಂದರ್ಥದಲ್ಲಿ ಪಂಜಾಬ್ ಫೇಲ್ಡ್ ಸ್ಟೇಟ್ ಆಗೋಗಿದೆ ಆರ್ಥಿಕವಾಗಿ. ಇಂಥ ರಾಜ್ಯಕ್ಕೆ ಈಗ ಪ್ರಾಕೃತಿಕ ವಿಪತ್ತು ಬಂದು ಇನ್ನಷ್ಟು ಸಂಕಷ್ಟ ಎದುರಾಗಿದೆ. ಇನ್ನು ಪಂಜಾಬ್ನ ಜೊತೆಗೆ ಹಿಮಾಚಲ ಪ್ರದೇಶ, ಉತ್ತರಾಖಂಡ್ನಲ್ಲೂ ಕೂಡ ಪರಿಸ್ಥಿತಿ ಚೆನ್ನಾಗಿಲ್ಲ. ಮಂಗಳವಾರ ಕೂಡ ಮತ್ತೆ ಭೂಕುಸಿತ, ದಿಢೀರ್ ಪ್ರವಾಹ ಉಂಟಾಗಿ ಮನೆ ಕುಸಿದು 5 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಕಾಂಗ್ರಾ, ಮಂಡಿ, ಸಿರ್ಮೋರ್ ಮತ್ತು ಕಿನ್ನೌರ್ ಜಿಲ್ಲೆಗಳಲ್ಲಿ ಕ್ರಿಟಿಕಲ್ ಪರಿಸ್ಥಿತಿ ಇದೆ. ದೆಹಲಿ ಮತ್ತು ಹರಿಯಾಣದಲ್ಲೂ ಕೂಡ ವಿಪರೀತ ಮಳೆಯಾಗ್ತಿದೆ. ಯಮುನಾ ಉಕ್ಕಿ ಹರಿತಾ ಇದೆ. ಅಲ್ಲೂ ಕೂಡ ರಕ್ಷಣಾ ತಂಡಗಳು ತುಂಬ ಅಲರ್ಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಈ ಪ್ರಕೃತಿಯ ಮಹಾಕೋಪದಿಂದ ಆಗ್ತಿರೋ ಈ ವಿಕೋಪ ಬೇಗ ಶಾಂತ ಆಗಲಿ, ಜನ ನಾರ್ಮಲ್ ಆಗಿ ಜೀವನ ನಡೆಸೋ ರೀತಿ ಆಗಲಿ, ಆಗಿರೋ ಡ್ಯಾಮೇಜ್ಗೆ ಬೇಗ ಅದನ್ನು ಪುನರ್ ನಿರ್ಮಾಣ ಮಾಡೋಕೆ ಕೆಲಸ ಸಹಾಯ ಎಲ್ಲ ಆಗಲಿ ಅಂತ ನಾವು ಕೂಡ ಆಶಿಸೋಣ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.